ಶ್ರವಣ ನಕ್ಷತ್ರ, ಧನಿಷ್ಠ ನಕ್ಷತ್ರ, ಮಕರ ರಾಶಿ. ಮಕರ ರಾಶಿಯಿಂದ ಗುರು ಆರನೇ ಮನೆಗೆ ಹೊರಟೋಗ್ತಾ ಇದ್ದಾರೆ. ಆರನೇ ಮನೆಯಲ್ಲಿ ಹೋಗುವಂಥ ಗುರು ಸ್ಥಿರಾಸ್ತಿಯನ್ನು ಸಂಪಾದನೆ ಮಾಡುವಂತೆ ಮಾಡ್ತಾರೆ ಮಕರ ರಾಶಿಗೆ. ಅಯ್ಯೋ, ಸ್ಥಿರವಾಗಿ ನಾನೇನು ಮಾಡಲಿಲ್ವಲ್ಲ ಈ ವರ್ಷ, ಯಾರ್ಯಾರು ಸ್ವಂತ ಮನೆಯ ಆಸೆಯನ್ನು ಅಂದ್ಕೊಂಡಿದ್ದೀರೋ ಸ್ವಂತ ಮನೆಯ ಸೌಭಾಗ್ಯಗಳು ಮಕರ ರಾಶಿಯವರಿಗೆ ದೊರಕತ್ತೆ. ಅದೇ ರೀತಿ ಮಕರ ರಾಶಿಯವರು ಸ್ವಲ್ಪ ಓಡಾಟದ ವ್ಯವಸ್ಥೆಗಳಲ್ಲಿ ಅತಿ ವೇಗವನ್ನು ಕಡಿಮೆ ಮಾಡಬೇಕು. ಸ್ವಲ್ಪ ತಾಳ್ಮೆಯನ್ನು, ಸಂಯಮವನ್ನು ಕಾಪಾಡಿಕೊಳ್ಬೇಕು. ಗುರು ಆರನೇ ಮನೆಯಲ್ಲಿದ್ದಾಗ ಇಷ್ಟು ದಿನ ಎಲ್ಲವೂ ತಾನು ಅಂದ್ಕೊಳ್ತೆ ನಡ್ಕೊಳ್ತಾ ಬಂತು. ಆದರೆ ಮಕರ ರಾಶಿಯವರಿಗೆ ಗುರು ಈ ವರ್ಷ ಗುರುವಿನ ಫಲ ಕಡಿಮೆ.